ಹೇಗೆ ನಿವಾರಣೆ ಮಾಡಬಹುದು ಅಂದರೆ, ಪ್ರತಿಯೊಬ್ಬರು ಯಾರೇ ಈ ವಿಡಿಯೋ ಕೇಳಲಿ ಅಂಥವರು ಬೆಳಗ್ಗೆ ಎದ್ದು, ಬೇಗ ಎದ್ದು ಅಂದ್ರೆ ಫ್ಲಾಸ್ಕಲ್ಲೋ ಅಥವಾ ನೀರು ಕಾಯಿಸಿ ಎರಡು ಗ್ಲಾಸ್ ಬಿಸಿ ನೀರನ್ನ ಕುಡಿಬೇಕು. ಬಿಸಿ ನೀರು ಕುಡಿದ ನಂತರ ಅಕಸ್ಮಾತ್ ಕೆಲವರಿಗೆ ಎರಡು ಗ್ಲಾಸ್ ಆಗಲ್ಲ, ಮೊದಲೊಂದು ಗ್ಲಾಸ್ ಕುಡೀರಿ, ಆಮೇಲೆ ಅರ್ಧ ಗ್ಲಾಸ್ ಎಕ್ಸ್ಟ್ರಾ, ಈಗ ದಿನೇ ದಿನ ಮಾಡಿ ಕೂಡ ಎರಡು ಗ್ಲಾಸ್ ನೀರು ಕುಡಿಬೇಕು. ಈ ಎರಡು ಗ್ಲಾಸ್ ನೀರನ್ನ ನೀವು ಸತತವಾಗಿ ದಿನಾ ನೀರು ಕುಡಿತಾ ಬಂದ್ರೆ ನಿಮಗೆ ಈ ಹೇಳಿದಂತ ಎಲ್ಲ ಕಾಯಿಲೆಗಳು ಮಾಯವಾಗ್ತವೆ. ಅಂದ್ರೆ ಬರೋದಿಲ್ಲ ನಿಮಗೆ, ಅಥವಾ ನಿಯಂತ್ರಣದಲ್ಲಿರ್ತವೆ. ಹಾರ್ಟ್ ಅಟ್ಯಾಕ್ಸ್ ಆಗಲ್ಲ. ಯಾಕೆಂದ್ರೆ ಈಗ ನಾಲ್ಕು ವೇನ್ಸ್ ಅಂದ್ರೆ ಮುಖ್ಯವಾದಂತ ನರಗಳಿರ್ತವೆ ಯಾವುದು ಹೃದಯಕ್ಕೆ, ಅವು ಕೂಡ ಈ ತಣ್ಣೀರು ಕುಡಿಯೋದ್ರಿಂದ ನಿಧಾನವಾಗಿ ಬ್ಲಾಕೇಜ್ ಆಗಿ ಹಾರ್ಟ್ ಅಟ್ಯಾಕ್ ತಕ್ಕಂತ ಹಾರ್ಟ್ ಅಟ್ಯಾಕ್ ಆಗ ಸಂಭವ ಹೆಚ್ಚು, ಹೃದಯಘಾತ. ಹಾಗೇನೆ ಲಿವರ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ, ಇದು ಕೂಡ ತಣ್ಣೀರಿನಿಂದ ಆಗ್ತಕ್ಕಂಥದ್ದು. ಹೊಟ್ಟೆಯ ಎಲ್ಲ ಸಮಸ್ಯೆಗಳು. ಸೊ ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಎರಡು ಗ್ಲಾಸ್ ಬಿಸಿ ನೀರನ್ನ ಕುಡಿಬೇಕು. ಕುಡಿದ ಮೇಲೆ ನಲವತ್ತೈದು ನಿಮಿಷ ಆಹಾರವನ್ನ ಯಾರು ತಗೋಬಾರ್ದು. ಈ ರೀತಿ ನೀವು ಪ್ರತಿ ಒಂದು ತಿಂಗಳು ನೀವು ಕುಡಿದ್ರೆ ಬಿಸಿ ನೀರನ್ನ ಅನೇಕ ಕಾಯಿಲೆಗಳು ಕಡಿಮೆ ಆಗ್ತವೆ, ಇನ್ಕ್ಲೂಡಿಂಗ್ ಡಯಾಬಿಟೀಸ್, ಇವೆಲ್ಲ ನಿಯಂತ್ರಣಕ್ಕೆ ಬರ್ತವೆ, ಬಿ ಪಿ ಇವೆಲ್ಲವನ್ನು. ಆಮೇಲೆ ಅಸ್ತಮ, ಕ್ಯಾನ್ಸರ್ ಹಾಗೂ ಹೈ ಕೊಲೆಸ್ಟ್ರಾಲ್ ಇಂಥವು ಕನಿಷ್ಠ ಪಕ್ಷ ಮೂರು ತಿಂಗಳಿಂದ ಒಂಬತ್ತು ತಿಂಗಳವರೆಗೂ ಇರುತ್ತೆ. ಅಂದ್ರೆ ಕುಷ್ಠರೋಗ ಮತ್ತು ಕ್ಯಾನ್ಸರ್ ಒಂಬತ್ತು ತಿಂಗಳು ಮತ್ತು ಇತರವೆಲ್ಲ ನಾಲ್ಕು ತಿಂಗಳು, ಇಷ್ಟು ಅವಧಿ ಇರ್ತದೆ. ಇವುಗಳ ಮೂಲಕ ನೀವು ದಿನನಿತ್ಯ ಹೀಗೇನೆ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಇದು there is no side effect. Side effect ಇಲ್ಲದ ಪ್ರಯುಕ್ತ ದಿನನಿತ್ಯ ಈ ಬಿಸಿ ನೀರನ್ನು ಕುಡಿಯಬಹುದು. ಈಗ ವಿದೇಶಗಳಲ್ಲಿ ಅತ್ಯಂತ ಕೋಲ್ಡ್ ಕಂಟ್ರೀಸ್, ಅಲ್ಲಿ ತಣ್ಣೀರು ಕುಡಿದಾಗ ಈ ಸಮಸ್ಯೆ ಓಕೆ. ಸೊ ಇಲ್ಲಿ ಕೂಡ ದೇಶ ಬೆಳಿಗ್ಗೆ ಎದ್ದ ತಕ್ಷಣ ನಾವು ತಣ್ಣೀರನ್ನು ಕುಡಿದರೆ, ಈಗ ಹೆಂಗೆ ಡಿಸೆಂಬರ್ ಜನವರಿ ಇವೆಲ್ಲ ಚಳಿ ಕೊರಿತಾ ಇರ್ತದೆ, ಅದರಿಂದ ಇದು ಹೃದಯ ಮತ್ತು ಲಂಗ್ಸ್ ಹಾಗೆ ಲಿವರ್, ಕಿಡ್ನಿ ಇಂಥವಕ್ಕೆಲ್ಲನೂ ಯಥೇಚ್ಛವಾಗಿ ಎಫೆಕ್ಟ್ ಆಗೋದ್ರಿಂದ ಈ ಬಿಸಿ ನೀರನ್ನು ನೀವು ಪ್ರಯತ್ನ ಮಾಡಿ ನೋಡಿ. ಇದು ಬಡವರ ಬಂಧು. ಬಡವರು ಏನು ಇವತ್ತು ಮಾತ್ರೆಗಳು ಅವು ಇವೆಲ್ಲ ಕೊಂಡ್ಕೊಂಡು ಕೊಂಡ್ಕೊಂಡಿದ್ರು ಮುನ್ನೂರು ನಾನ್ನೂರು ಐನೂರು ಶುಗರ್ ಹೋಗ್ತಾ ಇದೆ. ಬಿ ಪಿ ನೂರ ಹತ್ತು ನೂರ ಇಪ್ಪತ್ತರಿಂದ ಹಿಡಿದು ಇನ್ನೂರು ಇನ್ನೂರೈವತ್ತು ಈಗ ಹೋಗ್ತಾ ಇದೆ. ಕೊಲೆಸ್ಟ್ರಾಲ್ ಇನ್ನೂರೈವತ್ತರಿಂದ ಮುನ್ನೂರು, ಏನು ತಿನ್ನೋದೇ ಇಲ್ಲ, ಆದ್ರೂ ಅಷ್ಟಷ್ಟು ರೈಸ್ ಆಗ್ತದೆ. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಬಿಸಿ ನೀರೇ ನಿಮಗೆ ಅಮೃತ. ಇದನ್ನ ದಯವಿಟ್ಟು ಸ್ವೀಕಾರ ಮಾಡಿ. ಜೊತೆಗೆ ಈ ವಿಡಿಯೋ ಕೇಳಿದಂತ ಪುಣ್ಯಾತ್ಮರು ಎಲ್ಲ ಇನ್ನೂ ಇನ್ನೊಂದು ಹತ್ತು ಜನ ಹತ್ತು ಜನಕ್ಕೆ ಮಾಡಿ. ಯಾಕೆಂದ್ರೆ ಅವ್ರ ಜೀವ ಉಳಿಸ ಅಂತ ಪ್ರಯತ್ನ ನಿಮ್ಮಲ್ಲಿರ್ತದೆ. ಅದರಿಂದ ಸಮಾಜದ ಉನ್ನತಿಗಾಗಿ, ರಾಜ್ಯ ಮತ್ತು ದೇಶದ ಉನ್ನತಿಗೋಸ್ಕರ ನೀವು ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ಯಾಕೆಂದ್ರೆ ಇದರಲ್ಲಿ ಯಾವುದೇ ವೆಚ್ಚ ಇಲ್ಲ, ಎಲ್ಲವೂ ಆರೋಗ್ಯಪೂರ್ಣವಾಗಿರ್ತದೆ. ದಯವಿಟ್ಟು ಬೆಳಗ್ಗೆ ಟೈಮ್ ಕೈ ಮುಗಿದು ಕೇಳ್ತೇನೆ, ಯಾವುದೇ ಕೂಲ್ ಡ್ರಿಂಕ್ಸ್ ಕುಡಿಯಕ್ಕೆ ಹೋಗಬೇಡಿ, ಐಸ್ ವಾಟರ್ ಕುಡಿಯಕ್ಕೆ ಹೋಗಬೇಡಿ. ಇವುಗಳ ಮೂಲಕ ಯಥೇಚ್ಛವಾಗಿ ಹೃದಯಘಾತ ಆಗ್ತದೆ ಅಂತ ಹೇಳ್ತಾ ಶೇರ್ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ.